ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಸುಮಾರು 7 ತಿಂಗಳು ಕಳೆಯಿತು ಈ ಮಲ್ಲಿಗೆ ಗಿಡಗಳಿಗೆ. ನನ್ನ 7 ತಿಂಗಳ ಮಲ್ಲಿಗೆ ಗಿಡ ಹೇಗಿದೆ ಎಂದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಇದೆಲ್ಲ ಗ್ರೋ ಬ್ಯಾಗಲ್ಲಿ ನೆಟ್ಟಂತಹ ಗಿಡಗಳು. ಹಾಗೆ ಈ ಗಿಡಗಳನ್ನು ನಾನೇ ಮನೆಯಲ್ಲಿ ಏನು ಕೇರೆ ಬಳ್ಳಿಯಿಂದ ಗಿಡಗಳನ್ನು ಮಾಡಿ ಅದನ್ನು ಚೆನ್ನಾಗಿ ಬೆಳೆಸಿ ನೆಟ್ಟಂತಹ ಗಿಡಗಳು. ಇದು ನಾನು ನರ್ಸರಿಯಿಂದ ತಂದಂತಹ ಗಿಡಗಳಲ್ಲ, ನಾನೇ ಮಾಡಿದಂತಹ ಗಿಡಗಳು. ನೋಡುವಾಗ ತುಂಬ ಖುಷಿ ಆಗ್ತದೆ. ಸುಮಾರು ಗಿಡಗಳಿದೆ, ಅರೌಂಡ್ ಒಂದು 50 ಗಿಡದವರೆಗೆ ಇದೆ, ಅಂದರೆ 45-50 ಇದೆ. ಇಷ್ಟು ಗಿಡಗಳಿದೆ ಸ್ನೇಹಿತರೆ. ಹೇಗಿದೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ ಸ್ನೇಹಿತರೆ. ನಾನು ಯಾವಾಗಲೂ ನಿಮಗೆ ಹೇಳುವಾಗೆ ನಾನು ಹಾಕುವಂತಹ ಗೊಬ್ಬರ ಹಟ್ಟಿ ಗೊಬ್ಬರ, ಹಾಗೆಯೇ ಸ್ಪ್ರೇ ಮೈಕ್ರೋಲ್ ಅಥವಾ ಮಲ್ಟಿಪ್ಲೆಕ್ಸ್ ಸ್ಪ್ರೇ ಹಾಕ್ತೇನೆ. ಹುಳಗಳಿಗೆ ಏನು ಫೇಗಸಸ್ ಸ್ಪ್ರೇ ಮಾಡ್ತೇನೆ. ಅಷ್ಟು ಬಿಟ್ಟರೆ ಬೇರೆ ಇನ್ನೇನು ನಾನು ಸ್ಪ್ರೇ ಮಾಡಲಿಕ್ಕೆ ಹೋಗೋದಿಲ್ಲ. ಇಷ್ಟೇ ನಾನು ಸ್ಪ್ರೇ ಮಾಡೋದು. ಬುಡಕ್ಕೆ ಹಟ್ಟಿ ಗೊಬ್ಬರ ಹಾಕ್ತೇನೆ, ಅದನ್ನು ಬಿಟ್ಟರೆ ಬೇರೆ ಇನ್ನೇನು ನಾನು ಗೊಬ್ಬರವನ್ನು ಹಾಕೋದಿಲ್ಲ. ಹಾಗೆ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ.